ಸಂಪುಟ ಪುನರಚನೆ ಸುಳಿವು ಕೊಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗರಿಗೆ ತೆರೆದ ಚಟುವಟಿಕೆ, ಮಂತ್ರಿಗಿರಿಗೆ ಲಾಬಿ ಶುರು. ಮೈಸೂರು ದಸರಾದಲ್ಲಿ ಬಲೂನ್ ಮಾರೋಕ್ ಬಂದ ಹತ್ತು ವರ್ಷದ ಬಾಲಕಿ ಅತ್ಯಾಚಾರ, ಕೊಲೆ, ಸಾಂಸ್ಕೃತಿಕ ನಗರಿಯ ವೈಭವದಲ್ಲಿ ದುರಂತ ಅಂತ್ಯ ಕಂಡ ಮುಗ್ಧ ಬಾಲಕಿ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಮೇಲೆ ಕಲಾಪ ನಡೆಯುವಾಗಲೇ ಹಿರಿಯ ವಕೀಲ ಶೂ ಎಸೆದಿದ್ದು ಸನಾತನದ ಮೇಲಿನ ಅಪಮಾನ ಸಹಿಸಲ್ಲ ಎಂದ ಸನಾತನ್. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಸೆಪ್ಟೆಂಬರ್ ಕ್ರಾಂತಿಯಿಂದ ಆರಂಭವಾದ ರಾಜ್ಯ ರಾಜಕೀಯದ ಬದಲಾವಣೆ ಸುದ್ದಿ ಈಗ ನವೆಂಬರ್ ಕ್ರಾಂತಿ ತನಕ ಬಂದ್ ನಿಂತಿದೆ. ನಾಯಕತ್ವ ಬದಲಾವಣೆ ಚರ್ಚೆ ಸದ್ಯಕ್ಕೆ ಬದಿಗೆ ಸರಿದು ಸಂಪುಟ ಪುನರಚನೆ ಬಗ್ಗೆ ಚರ್ಚೆ ಬಹಳ ಜೋರಾಗಿದೆ. ಮತ್ತಿದಕ್ಕೆ ಕಾರಣ ಆಗಿದ್ದು ಸ್ವತಃ ಸಿದ್ದರಾಮಯ್ಯ ನೀಡಿದಂತ ಒಂದು ಹೇಳಿಕೆ. ಸರ್ಕಾರ ರಚನೆ ಆದಾಗಿನಿಂದ ಇಬ್ಬರು ಸಚಿವರು ಸ್ಥಾನವನ್ನ ಕಳ್ಕೊಂಡಿದ್ದಾರೆ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರೆ ರಾಜಣ್ಣ ಮತಗಳ್ಳತನದ ಹೇಳಿಕೆ ಕಾರಣಕ್ಕೆ ಸಂಪುಟದಿಂದ ವಜಾಗೊಂಡಿದ್ರು. ಈ ಇಬ್ಬರೂ ಕೂಡ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರು. ಹಾಗಾಗಿ ಸಮುದಾಯದ ಒತ್ತಡ ಹೆಚ್ಚಿದೆ. ಈ ವಾರ ವಾಲ್ಮೀಕಿ ಜಯಂತಿ ಆಚರಣೆ ವೇಳೆ ಸಂಪುಟ ಪುನರ್ರಚನೆ ವೇಳೆ ಸಮುದಾಯದ ನಾಯಕರಿಗೆ ಸ್ಥಾನವನ್ನ ನೀಡಲಾಗತ್ತೆ ಅಂತ ಮುಖ್ಯಮಂತ್ರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಸಂಪುಟ ಪುನರ್ರಚನೆ ಯಾವಾಗ ಅನ್ನೋದನ್ನ ಮುಖ್ಯಮಂತ್ರಿಗಳು ಎಲ್ಲೂ ಹೇಳಿಲ್ಲ. ಸಿಎಂ ಈ ಹೇಳಿಕೆ ಬೆನ್ನಲ್ಲೇ ರಾಜಕೀಯ ಚಟುವಟಿಕೆಗಳು ಹೆಚ್ಚಾಗಿದೆ. ಅನೇಕ ಸಚಿವರು ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು, ಇದು ಹೈಕಮಾಂಡ್ ತೀರ್ಮಾನ ಅಂತ ಕೆಲವರು ಹೇಳಿದ್ರೆ, ಮತ್ತೆ ಕೆಲವರು ಇದು ಮುಖ್ಯಮಂತ್ರಿಗಳ ಪರಮಾಧಿಕಾರ ಅಂತ ಹೇಳಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಇದು ಸಿಎಂ ಅವರ ವ್ಯಾಪ್ತಿ, ಅವರನ್ನೇ ಕೇಳಿ ಅಂತ ಹೇಳಿದ್ದಾರೆ. ಸಂಪುಟ ಪುನರ್ರಚನೆ ಸುದ್ದಿ ತಿಳಿತಾ ಇದ್ದಂತೆ ಶಾಸಕರು ಎದ್ದು ಕೂತಿದ್ದಾರೆ. ಹೇಗಾದ್ರೂ ಮಂತ್ರಿಗಿರಿಯನ್ನ ಪಡೀಲೇಬೇಕು ಅಂತ ಪ್ರಯತ್ನವನ್ನ ಶುರು ಮಾಡಿಕೊಂಡಿದ್ದಾರೆ. ಸಂಪುಟ ಪುನರ್ರಚನೆ ಸುಲಭದ ಮಾತಲ್ಲ. ಸಿದ್ದರಾಮಯ್ಯನವರ ಮೊದಲ ಅವಧಿಯಲ್ಲಿ ಅವರು ಸಿಎಂ ಆಗಿದ್ದಾಗ ಎರಡ್ ಸಾವಿರದ ಹದಿನಾರರಲ್ಲಿ ಸಂಪುಟವನ್ನ ಪುನರಚನೆ ಮಾಡಿದ್ರು. ಆಗ ಶ್ರೀನಿವಾಸ್ ಪ್ರಸಾದ್ ಅವರು, ಈಗ ಅವರಿಲ್ಲ, ಅಂಬರೀಶ್ ಅವರು ಸೇರಿದಂತೆ ಹಲವರನ್ನ ಸಂಪುಟದಿಂದ ಕೈಬಿಡಲಾಗಿತ್ತು. ಮತ್ತಿದು ದೊಡ್ಡ ರಾಜಕೀಯ ಬೆಳವಣಿಗೆಗೆ ಸಾಕ್ಷಿಯಾಗಿತ್ತು. ಶ್ರೀನಿವಾಸ್ ಪ್ರಸಾದ್ ಅವರು ಇದೇ ಸಿಟ್ಟಲ್ಲಿ ಪಕ್ಷವನ್ನ ಬಿಟ್ಟು ಬಿಜೆಪಿಯನ್ನ ಸೇರ್ಕೊಂಡಿದ್ರು. ಈಗ ಸಂಪುಟ ಪುನರ್ರಚನೆ ಆದ್ರೂ ಕೂಡ ಮಹತ್ತರ ಬೆಳವಣಿಗೆ ಆಗೋದು ನಿರೀಕ್ಷಿತ. ಸಚಿವ ಸ್ಥಾನದಿಂದ ಹೊರ ಹೋಗೋರು ಸುಮ್ಮನೆ ಹೋಗ್ತಾರೆ ಅಂತೇನೂ ಅಲ್ಲ. ರಾಜಕೀಯ ಲಾಭಕ್ಕಾಗಿ ಕಾದಿರುವ ವಿಪಕ್ಷಗಳಿಗೆ ಈ ಬೆಳವಣಿಗೆ ಸಹಾಯಕ ಆಗಬಹುದು. ಇಲ್ಲಿವರೆಗೆ ಇರುವ ಶೀತಲ ಯುದ್ಧ ಈ ಸಂಪುಟ ರಚನೆ ಮೂಲಕ ಸ್ಫೋಟಗೊಂಡ್ರೂ ಕೂಡ ಅಚ್ಚರಿ ಇಲ್ಲ. ಆದರೆ ಪುನರ್ರಚನೆ ಅನಿವಾರ್ಯ ಮತ್ತು ಹೊಸಬರಿಗೆ ಅವಕಾಶವನ್ನ ನೀಡಲೇಬೇಕಾದ ಒತ್ತಡ ಪಕ್ಷ ಹಾಗೂ ಸರ್ಕಾರದ ಮೇಲಿದೆ. ಸರ್ಕಾರ ರಚನೆ ಆದಾಗ ಅಸಮಾಧಾನಗೊಂಡಿದ್ದ ಅನೇಕ ಶಾಸಕರಿಗೆ ಮುಂದೆ ಸಚಿವ ಸ್ಥಾನವನ್ನ ಕೊಡ್ತೀವಿ ಅನ್ನೋ ಭರವಸೆಯನ್ನ ಕೊಡ್ಲಾಗಿತ್ತು. ಹಾಗೂ ಅವರೆಲ್ಲರೂ ಕೂಡ ಆ ಸಮಯಕ್ಕಾಗಿನೇ ಕಾದು ಕೂತಿದ್ದಾರೆ ಅನ್ನೋ ಮಾಹಿತಿನೂ ಇದೆ. ಕೆಲವು ಅರ್ಹರನ್ನ ಮೊದಲು ಕೈ ಬಿಡುವ ತಪ್ಪನ್ನು ಕೂಡ ನಾಯಕರು ಮಾಡಿದ್ರು. ಇದರ ಜೊತೆ ಹಲವು ಸಚಿವರು ನಿಷ್ಕ್ರಿಯರಾಗಿದ್ದಾರೆ, ಯಾವುದೇ ಸಾಧನೆ ಇಲ್ಲ. ಇದರಿಂದ ಸರ್ಕಾರವೂ ಆಮೆಗತಿಯಲ್ಲಿ ಸಾಗಿದೆ, ಆಡಳಿತವೂ ಕೂಡ ಸರಿಯಾದ ದಾರಿಯಲ್ಲಿಲ್ಲ.
ಈ ಎಲ್ಲ ಕಾರಣಕ್ಕೆ ಸಂಪುಟ ಪುನರ್ರಚಿಸಿ ಹೊಸಬರಿಗೆ ಅವಕಾಶವನ್ನ ಕೊಟ್ಟು ಆಡಳಿತಕ್ಕೆ ಚುರುಕನ್ನ ನೀಡಬೇಕಾದ ಅಗತ್ಯ ಇದೆ. ಆದ್ರೆ ತಕ್ಷಣದಲ್ಲಿ ಈ ಬೆಳವಣಿಗೆ ಆಗತ್ತಾ ಅಂತ ದೆಹಲಿ ಕಡೆ ನೋಡಿದ್ರೆ ಬಿಹಾರ ಚುನಾವಣೆ ಮುಗಿಯೋ ತನಕ ಈ ಸಂಪುಟ ಪುನರ್ರಚನೆ ಜೇನುಗೂಡಿಗೆ ಹೈಕಮಾಂಡ್ ಕೈ ಹಾಕಲಾರದು. ಬಿಹಾರ ಚುನಾವಣೆಯನ್ನ ಗೆಲ್ಲೇಬೇಕು ಅನ್ನೋ ಹೋರಾಟದಲ್ಲಿರುವ ಕಾಂಗ್ರೆಸ್ ಹೈಕಮಾಂಡ್ ಈ ಹಂತದಲ್ಲಿ ಕರ್ನಾಟಕ ರಾಜಕೀಯದಲ್ಲಿ ಗೊಂದಲವನ್ನ ಬಯಸಲಾರದು. ಹಾಗಾಗಿ ಸಂಪುಟ ಪುನರ್ರಚನೆ ಬಹುತೇಕ ಖಚಿತವೇ ಆದ್ರೂ ಬಿಹಾರ ಚುನಾವಣೆ ಮುಗಿಯೋ ತನಕ ಬ್ರೇಕ್ ಬೀಳೋದು ಅಷ್ಟೇ ಖಚಿತ. ನಾಡಹಬ್ಬ ದಸರಾವನ್ನ ಈ ಬಾರಿ ಅದ್ಧೂರಿಯಾಗಿ ಆಚರಿಸಲಾಗಿದೆ. ಇಡೀ ನಾಡು ದಸರಾ ವಿಜಯದಶಮಿಯನ್ನ ಸಂಭ್ರಮಿಸಿದೆ. ಇಡೀ ನಗರ ಜಗಮಗಿಸ್ತಾ ಇದ್ದಾಗ್ಲೇ ಹೊಟ್ಟೆಪಾಡಿಗಾಗಿ ಬಲೂನ್ ಮಾರೋಕ್ ಬಂದ ಹತ್ತು ವರ್ಷದ ಬಾಲಕಿಯನ್ನ ದುಷ್ಟನೊಬ್ಬ ಅತ್ಯಾಚಾರ ಎಸಗಿ ಬರ್ಬರವಾಗಿ ಕೊಂದು ಹಾಕಿದ್ದಾನೆ. ಅಪರಾಧದ ಹಿನ್ನೆಲೆ ಹೊಂದಿರುವ ಮತ್ತು ಮೂರು ತಿಂಗಳ ಹಿಂದಷ್ಟೇ ಜೈಲಿನಿಂದ ಬಿಡುಗಡೆಯಾಗಿದ್ದ ಕಾರ್ತಿಕ್ ಎನ್ನುವಾತ ಈ ಕೃತ್ಯ ಎಸಗಿದ್ದು ಪೊಲೀಸರು ಆತನನ್ನ ಬಂಧಿಸಿದ್ದಾರೆ. ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆಯಲ್ಲೇ ಆರೋಪಿ ಬಂಧನ ಆಗಿದೆ. ಕಾನೂನಾತ್ಮಕ ಪ್ರಕ್ರಿಯೆ ನಡೆದಿದೆ. ಆದ್ರೆ ಈ ಘಟನೆಗೆ ಯಾರು ಹೊಣೆ? ಜಿಲ್ಲಾಡಳಿತ ಮತ್ತು ಪೊಲೀಸ್ ವ್ಯವಸ್ಥೆ ಹೀಗೆ ಬಂದವರಿಗೆ ಕನಿಷ್ಠ ಸೂರನ್ನು ಯಾಕೆ ಒದಗಿಸಿಲ್ಲ? ಅವರ ಭದ್ರತೆ ಯಾರ್ ಜವಾಬ್ದಾರಿ? ಬೀದಿಲ್ ಮಲಗೋದು ಅವರ ಕರ್ಮ ಅಂತ ಹೇಳ್ಬಿಡೋಣವಾ? ಇದರ ಜೊತೆ ನಾಗರಿಕ ಸಮಾಜ ತಳವರ್ಗದವರ ವಿಚಾರದಲ್ಲಿ ನಡೆದುಕೊಳ್ಳುವ ರೀತಿ ಕಳವಳ ಮೂಡಿಸುತ್ತೆ. ಆ ಕುಟುಂಬ ದಸರಾದಲ್ಲಿ ಸ್ವಲ್ಪ ದುಡಿಮೆ ಮಾಡೋಣ ಅಂತ ಮೈಸೂರಿಗೆ ಬಂದಿತ್ತು. ತಂದೆ ಪಕ್ಕ ಬೆಚ್ಚಗೆ ಮಲಗಿದ್ದ ಮಗು ಕಾಣೆಯಾದ್ರೆ ಹೆತ್ತವರ ಸಂಕಟ ಹೇಗಿರ್ಬೋದು? ಕೊನೆಗೆ ಅನತಿ ದೂರದಲ್ಲೇ ಅರೆನಗ್ನ ಶವ ಕಂಡ್ರೆ ಹತ್ತು ವರ್ಷದ ಬಾಲಕಿಯನ್ನ ತಂದೆ ಮಗ್ಗುಲಿಂದ ಅಪಹರಿಸಿ ಅತ್ಯಾಚಾರ ಎಸಗಿ ಕೊಲ್ಲುವ ಆತನ ಧೈರ್ಯ ಎಂಥದ್ದು? ಕಾನೂನಿನ ಭಯವೇ ಇಲ್ವಾ? ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿ ಜೈಲು ಸೇರಿದ್ದ ಈ ಕಾರ್ತಿಕ್ ಎನ್ನುವ ವ್ಯಕ್ತಿ ಸಮಾಜಕ್ಕೆ ಅಪಾಯ. ಇನ್ನು ಪ್ರಮುಖವಾಗಿ ಇಲ್ಲಿ ಕಾಣೋದು ಅಪರಾಧವೇ ಇರಲಿ ಅತ್ಯಾಚಾರವೇ ಇರಲಿ, ಇಲ್ಲೊಂದು ಪಕ್ಷಪಾತ ಇದೆ. ಈ ಪಕ್ಷಪಾತ ಸರ್ಕಾರ, ಕಾನೂನು, ಪಕ್ಷಗಳು ಮತ್ತು ನಾಗರಿಕ ಸಮಾಜ ಎಲ್ಲದರಲ್ಲೂ ಇದೆ. ತಳವರ್ಗದ, ತಳ ಸಮುದಾಯದ ದಲಿತರ ಮಾನ ಪ್ರಾಣಕ್ಕೆ ಬೆಲೆನೇ ಇಲ್ವಾ? ಅದೇ ಮೇಲ್ವರ್ಗದ ಬಲಾಢ್ಯರ ವಿಚಾರದಲ್ಲಿ ಈ ರೀತಿಯ ಘಟನೆಗಳಾದ್ರೆ ಅದಕ್ಕೆ ಇಡೀ ವ್ಯವಸ್ಥೆ ಪ್ರತಿಕ್ರಿಯಿಸೋ ರೀತಿನೇ ಬೇರೆ ಆಗಿರುತ್ತೆ. ಮತ್ತೊಂದು ಕಡೆ ಈ ಪ್ರಕರಣದಲ್ಲಿ ಆರೋಪಿಯನ್ನ ಶೀಘ್ರದಲ್ಲಿ ಬಂಧಿಸಲಾಗಿದೆ. ಆದ್ರೆ ಆರೋಪಿಗಳು ಬಲಾಢ್ಯರಿದ್ದಾಗ ಬಚಾವ್ ಮಾಡುವ ಪ್ರಯತ್ನವೇ ಹೆಚ್ಚು. ನಿರ್ಭಯಾ ಘಟನೆ, ಹೈದರಾಬಾದ್ ಘಟನೆಯಲ್ಲಿ ಆರೋಪಿಗಳಿಗೆ ಬಲಾಢ್ಯ ಹಿನ್ನೆಲೆ ಇರಲಿಲ್ಲ, ಆದ ಕಾರಣ ತಕ್ಷಣಕ್ಕೆ ಕ್ರಮ ಆಯಿತು. ಆದರೆ ಹತ್ರಾಸ್ ಪ್ರಕರಣ, ಸೌಜನ್ಯ ತರದ ಪ್ರಕರಣದಲ್ಲಿ ಸಂಪೂರ್ಣ ಭಿನ್ನ ಬೆಳವಣಿಗೆ. ಅದೇ ಅತ್ಯಾಚಾರ ಮತ್ತು ಕೊಲೆ ಒಂದೇ ರೀತಿಯ ಅಪರಾಧ, ಆದರೆ ವ್ಯವಸ್ಥೆ ಮತ್ತು ಸಮಾಜ ಪ್ರತಿಕ್ರಿಯಿಸೋ ರೀತಿ ಮಾತ್ರ ಸಂಪೂರ್ಣ ಭಿನ್ನ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಅಂಕಿಅಂಶವೇ ಇರಲಿ ಅಥವಾ ಮತ್ಯಾವುದೇ ಅಧ್ಯಯನದ ವರದಿಗಳಿರಲಿ, ಈ ದೇಶದಲ್ಲಿ ದಲಿತರು, ಆದಿವಾಸಿಗಳು, ಬುಡಕಟ್ಟು ಸಮುದಾಯದ ಹೆಣ್ಣು ಮಕ್ಕಳ ಮೇಲಾಗುವ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಪ್ರಕರಣಗಳೇ ಹೆಚ್ಚು. ಇಲ್ಲಿ ರಾಜಕೀಯ ಲಾಭ ಸಿಗತ್ತೆ ಅಂತಾದ್ರೆ ಮಾತ್ರ ಪಕ್ಷಗಳು ಬೀದಿಗಿಳಿಯತ್ತೆ. ಈ ಮೈಸೂರು ಪ್ರಕರಣದಲ್ಲಿ ಆರೋಪಿ ಏನಾದ್ರೂ ಮುಸ್ಲಿಂ ಆಗಿದ್ರೆ ಬಿಜೆಪಿ ಇಷ್ಟೊತ್ತಿಗೆ ಬೆಂಕಿ ಹಚ್ಚು ಮಾತಾಡ್ತಾ ಇತ್ತು. ಹಿಂದುತ್ವ ನಾಯಕರು ಭಯಂಕರ ಹಿಂದೂ ಸಮಾಜದ ಭಾಷಣ, ಹೋರಾಟವನ್ನ ಮಾಡ್ತಾ ಇದ್ರು.
ಆದರೆ ನಿಜವಾದ ಮಾನವೀಯತೆ, ಮನುಷ್ಯತ್ವ ಇದ್ದವರು ಇಂಥದ್ರಲ್ಲಿ ರಾಜಕೀಯವನ್ನ ನೋಡಲಾರರು. ಬಡವರ ಬದುಕು ಬಹಳ ಕಷ್ಟ. ಹಸಿವು ಅವರನ್ನ ಶ್ರಮದತ್ತ ದೂಡತ್ತೆ. ಕಷ್ಟಪಟ್ಟು ನ್ಯಾಯವಾಗಿ ದುಡಿದು ಹೊಟ್ಟೆ ತುಂಬಿಸಿಕೊಳ್ಳುವ ಆ ಬಾಲಕಿಯನ್ನೂ ಬಿಡದ ಕಾಮಾಂಧತೆ ಎಂಥದ್ದಿರ್ಬೋದು. ಇಲ್ಲಿ ಸ್ಪಷ್ಟವಾಗಿ ಅರುಂಧತಿ ರಾಯ್ ಹೇಳಿದಂತೆ ಎರಡು ಭಾರತ ಇದೆ. ಒಂದು ದಸರಾ ಸಂಭ್ರಮದಲ್ಲಿ ಮುಳುಗೇಳೋ ಝಗಮಗಿಸುವ ಭಾರತ, ಮತ್ತೊಂದು ಅದರ ನೆರಳಲ್ಲೇ ದಾರುಣವಾಗಿ ಕೊಲ್ಲಲ್ಪಡುವ ಜನರಿರುವ ಕತ್ತಲೆಯ ಭಾರತ. ಹೆಣ್ಣು ಮಕ್ಕಳ ಬಟ್ಟೆಯ ಬಗ್ಗೆ ಮಾತನಾಡುವ, ಅವರು ಪ್ರಚೋದನಕಾರಿಯಾಗಿಸುವ ಉಡುಪೇ ಅತ್ಯಾಚಾರಕ್ಕೆ ಕಾರಣ ಎನ್ನುವ ಮೂಢರು ನಮ್ಮ ನಡುವೆ ಇದ್ದಾರೆ. ಅವರಲ್ಲಿ ಅನೇಕರು ಸಂಸ್ಕೃತಿಯ ಪಾಠ ಮಾಡುವರು. ಆದರೆ ತಂದೆ ಪಕ್ಕ ಬೆಚ್ಚಗೆ ಮಲಗಿದ್ದ ಆ ಹತ್ತು ವರ್ಷದ ಮುಗ್ಧ ಬಾಲಕಿ ಯಾವ ತರದ ಪ್ರಚೋದನೆಯನ್ನ ಮಾಡಿದ್ಲು? ಇದಕ್ಕೆ ಉತ್ತರ ಅವರ ಬಳಿ ಇದೆಯಾ? ಈ ಘೋರ ಕೃತ್ಯ ಎಸಗಿದ ವ್ಯಕ್ತಿಗೆ ಕಠಿಣ ಶಿಕ್ಷೆ ಆಗಬೇಕು. ಹಾಗೆ ಸಂಭ್ರಮಿಸೋ ಜಾಗದಲ್ಲಿ ಸಂಭ್ರಮದ ಜೊತೆಗೆ ದುರ್ಬಲರಿಗೆ ಭದ್ರತೆಯೂ ಇರಬೇಕು. ಘಟನೆಯ ಹೊಣೆಯನ್ನ ಸರ್ಕಾರ ಮತ್ತು ಜಿಲ್ಲಾಡಳಿತ ಹೊರಲೇಬೇಕು. ರಾಷ್ಟ್ರಮಟ್ಟದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ತಮ್ಮ ಪೀಠದಲ್ಲಿ ಇದ್ದಾಗಲೇ, ಕಲಾಪ ನಡೀತಿದ್ದಾಗಲೇ ಎಪ್ಪತ್ತೊಂದು ವರ್ಷದ ವಕೀಲ ರಾಕೇಶ್ ಕಿಶೋರ್ ಎನ್ನುವಾತ ಗವಾಯಿ ಅವರ ಮೇಲೆ ಶೂ ತೂರಿದ್ದಾನೆ. ಈ ಸಂದರ್ಭ ಆತ ಸನಾತನದ ಮೇಲಿನ ಅಪಮಾನವನ್ನ ಸಹಿಸೋದಿಲ್ಲ ಅಂತ ಘೋಷಣೆಯನ್ನೂ ಕೂಗಿದ್ದಾನೆ. ಭದ್ರತಾ ಸಿಬ್ಬಂದಿ ಆತನನ್ನ ತಡೆದ್ರು ಮತ್ತು ಬಾರ್ ಕೌನ್ಸಿಲ್ ಆತನ ಲೈಸೆನ್ಸ್ ಅನ್ನ ಅಮಾನತು ಮಾಡಿದೆ. ಘಟನೆಯಿಂದ ವಿಚಲಿತರಾಗದ ನ್ಯಾಯಮೂರ್ತಿ ಗವಾಯಿ ಅವರು ವಕೀಲರಿಗೆ ತಮ್ಮ ಕೆಲಸವನ್ನ ಮುಂದುವರಿಸುವಂತೆ ಸೂಚಿಸಿದ್ರು. ಘಟನೆ ನಡೆದು ಒಂಬತ್ತು ಗಂಟೆ ನಂತರ ಈ ದೇಶದ ಪ್ರಧಾನಿಗಳು ಖಂಡಿಸಿದ್ರು. ನಂತರ ಕಾನೂನು ಮಂತ್ರಿ ಕೂಡ ಅದಕ್ಕೆ ಪ್ರತಿಕ್ರಿಯಿಸಿದ್ರು. ಈ ನಡುವೆ ಮಾಧ್ಯಮಗಳು ಆತ ಹಾಗೆ ಮಾಡೋದಕ್ಕೆ ಕಾರಣವನ್ನ ಕೇಳಿ ಆತನಿಗೆ ಮೈಕ್ ಹಿಡಿದ್ವು. ಕೊಂಚವೂ ಪಶ್ಚಾತ್ತಾಪವಿಲ್ಲದ ಆತ ತನ್ನ ಕೃತ್ಯವನ್ನ ಸಮರ್ಥನೆ ಮಾಡಿದ್ದಲ್ಲದೆ ಇದಕ್ಕಾಗಿ ಜೈಲಿಗೆ ಹೋಗೋಕ್ಕೂ ಸಿದ್ಧ ಅಂತ ಹೇಳಿದ್ದಾನೆ. ಗವಾಯಿಯವರ ಖಜುರಾಹೋ ದೇವಾಲಯದ ಬಗೆಗಿನ ಮೌಖಿಕ ಹೇಳಿಕೆ, ಬುಲ್ಡೋಸರ್ ಕಾನೂನು ಇಲ್ಲಿಲ್ಲ ಅಂತ ಹೇಳಿರೋದು ಆತನ ಈ ಕೃತ್ಯಕ್ಕೆ ಪ್ರೇರೇಪಣೆ ಅಂತ ಆತನೇ ಹೇಳಿದ್ದಾನೆ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನು ಸನಾತನಿಗಳು ಗುರಿಯಾಗಿಸ್ತಾರೆ ಅಂದ್ರೆ ಅವರಿಗಿರುವ ಅಸಹನೆ ಯಾವ ಮಟ್ಟಿಗಿರ್ಬೋದು? ಅದೇ ಗವಾಯಿ ಅವರ ಸ್ಥಾನದಲ್ಲಿ ಮೇಲ್ಜಾತಿಯ ನ್ಯಾಯಮೂರ್ತಿಯೊಬ್ಬರು ಇದ್ದಿದ್ರೆ ಇದೇ ರಾಕೇಶ್ ಕಿಶೋರ್ ಈ ದುರ್ವರ್ತನೆಯನ್ನ ತೋರಿಸ್ತಾ ಇದ್ನ. ಮೋದಿ ನೇತೃತ್ವದ ಸರ್ಕಾರ ಸಂಸತ್ ಭವನದ ಉದ್ಘಾಟನೆಗೆ ಈ ದೇಶದ ರಾಷ್ಟ್ರಪತಿಗಳನ್ನೇ ಆಹ್ವಾನಿಸಿಲ್ಲ. ಅತ್ತ ಮಧ್ಯಪ್ರದೇಶದಲ್ಲಿ ವಕೀಲ ಅನಿಲ್ ಮಿಶ್ರಾ ಅಂಬೇಡ್ಕರ್ ವಿರುದ್ಧ ಅವಹೇಳನಕಾರಿ ಮಾತನಾಡ್ತಾನೆ. ಆತನ ವಿರುದ್ಧ ಪ್ರಕರಣ ದಾಖಲಾಗಿದೆ, ಆದರೆ ಇನ್ನೂ ನೂರು ಎಫ್ಐಆರ್ ಆದ್ರೂ ಹೆದರೋದಿಲ್ಲ ಅಂತ ಹೇಳ್ತಿದ್ದಾನೆ. ಈ ದೇಶದಲ್ಲಿ ದಲಿತರನ್ನ ಕಾರಣ ಕೇಳದೆ ಕೊಲ್ಲಲಾಗತ್ತೆ, ಮಹಿಳೆಯರು ಅತ್ಯಾಚಾರಕ್ಕೆ ಒಳಗಾಗ್ತಾರೆ, ಇದೆಲ್ಲವನ್ನ ಬಿಡಿ ಬಿಡಿ ಘಟನೆಯಾಗಿ ನೋಡಲಾಗದು. ಈ ಘಟನೆಗಳ ಹಿಂದಿರೋದು ದ್ವೇಷದ ಸಿದ್ಧಾಂತ, ಸನಾತನದ ಹೆಸರಲ್ಲಿ ಶ್ರೇಣೀಕೃತ ವ್ಯವಸ್ಥೆಯನ್ನ ಮರುಸ್ಥಾಪಿಸುವ ಮತ್ತಿದಕ್ಕೆ ತೊಡಕಾಗಿರುವ ಸಂವಿಧಾನ ಮತ್ತು ಅದರ ರಚನೆಗೆ ಕಾರಣವಾದ ಅಂಬೇಡ್ಕರ್ ಅವರ ಮೇಲೆ ಇವರಿಗಿರುವ ಅಸಹನೆ ಹೇಳತೀರದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನೂರು ಸ್ಥಾನ ಬಂದರೆ ಸಂವಿಧಾನವನ್ನೇ ಬದಲಿಸುವ ಇರಾದೆಯಲ್ಲಿದ್ದ ಬಿಜೆಪಿ ಮತ್ತು ಆರ್ಎಸ್ಎಸ್ಗೆ ದೇಶದ ಜನ ಸರಿಯಾಗಿ ಉತ್ತರವನ್ನ ಕೊಟ್ಟಿದ್ರು. ಈಗ ಸಂವಿಧಾನಕ್ಕೆ ಮತ್ತೆ ಅಪಾಯ ತಂದೊಡ್ಡುವ ಪ್ರಯತ್ನ ನಡೀತಾ ಇದೆ. ಸಂವಿಧಾನ ಪೀಠದಲ್ಲಿ ದಲಿತರೊಬ್ಬರನ್ನ ನೋಡಲಾಗದ ಕೆಟ್ಟ ಮನಸ್ಥಿತಿಯ ಜನ ಬಹಳಷ್ಟಿದ್ದಾರೆ.
ಘಟನೆಗೆ ಸಾಮಾಜಿಕ ಮಾಧ್ಯಮ ಅಭಿಪ್ರಾಯಗಳು ಮತ್ತು ನಮ್ಮದೇ ರಾಜ್ಯದಲ್ಲಿ ಉನ್ನತ ಪೊಲೀಸ್ ಅಧಿಕಾರಿಯಾಗಿದ್ದ ಭಾಸ್ಕರ್ ರಾವ್ ಆ ವಕೀಲನ ಧೈರ್ಯವನ್ನ ಮೆಚ್ಚಿ ಪೋಸ್ಟ್ ಹಾಕಿದ್ರು. ಕೊನೆಗೆ ವ್ಯಾಪಕ ಖಂಡನೆ ವ್ಯಕ್ತವಾದ ನಂತರ ಅದಕ್ಕೆ ತೇಪೆ ಹಾಕಿದ್ರು. ಆದರೆ ಮುಖವೇ ಇಲ್ಲದ ಮುಖಗೇಡಿಗಳು ಅನೇಕರು, ಇನ್ನೂ ಕೆಲವು ಮುಖ ಇರೋರು ನೇರವಾಗಿ ಘಟನೆಯನ್ನ ಸಮರ್ಥಿಸಿ ನ್ಯಾಯಮೂರ್ತಿಗಳ ಬಗ್ಗೆ ಇನ್ನೂ ಕೆಟ್ಟದಾಗಿ ಬರೆದಿದ್ದಾರೆ. ಗವಾಯಿಯವರ ತಾಯಿ ಮತ್ತು ಸಹೋದರಿ ಘಟನೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದು ಘಟನೆಯನ್ನ ಖಂಡಿಸಿದ್ದಾರೆ. ಇದು ನ್ಯಾಯಾಂಗ ಮತ್ತು ಸಂವಿಧಾನದ ಮೇಲಿನ ದಾಳಿ ಅಂತ ಹೇಳಿದ್ದಾರೆ. ಇದು ದಲಿತರು ಸೇರಿದಂತೆ ಇಡೀ ದೇಶ ಎಚ್ಚರಗೊಳ್ಬೇಕಾದ ಸಮಯ. ಸಂವಿಧಾನ ಇಲ್ಲದೆ ಇದ್ರೆ ಅಥವಾ ಅದನ್ನ ದುರ್ಬಲಗೊಳಿಸಿದ್ರೆ ಈ ದೇಶದ ಬಹುಸಂಖ್ಯಾತರಾದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಬದುಕುವ ಹಕ್ಕೇ ಇರುವುದಿಲ್ಲ. ಗುಲಾಮಿ ಸ್ಥಿತಿಗೆ ಎಲ್ಲರನ್ನ ತಳ್ಳಲಿದೆ. ಅದಕ್ಕಾಗಿ ರಾಕೇಶ್ ಕಿಶೋರ್, ಅನಿಲ್ ಶರ್ಮಾ ಮತ್ತು ಆ ತರದ ಆಲೋಚನೆಯ ಸನಾತನಗಳಿಗೆ ತಕ್ಕ ಪಾಠವನ್ನ ಕಲಿಸಬೇಕು ಮತ್ತಿದಕ್ಕೆ ಎಲ್ಲರೂ ಒಗ್ಗೂಡ್ಬೇಕು. ಇದು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.